ಇರ್ತಾರ ಅವ್ರು ಬಂದು ಹಿರಿಯರು ಕೂತಾರ, ಬಂದು ಒಯ್ಬೇಕು ರೊಕ್ಕ. ದಾಳಿ ಹೊಡಿಬ್ಯಾಡ್ರಿ, ಚೀರಿ ಬ್ಯಾಡ್ರಿ.
ಇದು ಆಗಲ್ಲ ಎಡ್ತನ ತಳತ್ತವ್ರು, ಒಂದ್ ಗಂಟೆ ತಳತ್ತವ್ರು.
ಕುಸ್ತಿ ಯಾರು ಹೊಡ್ತಾರ ಅಲ್ಲಿಗೆ ಬಾರ್ಸಪ್ಪ ಕಾಕ. ನೀವು ಅಲ್ಲಿಗೆ ಬಾರ್ಸ್ರಿ. ಯಾರು ಕುಸ್ತಿ ಇರ್ತಾರ ಅವ್ರ ಮನುಷ್ಯ ಬಂದ ಮ್ಯಾಗ ಅಲ್ಲಿಗೆ ಬಾರ್ಸೋತ್ ಹೋಗ್ರಿ ನೀವು.
ನಾವ್ ಎತ್ಕೊಂಡಾಗ ಅವಕಾಶ ಬಿಡಕೈತವ.
ಅವ್ ನೋಡಿದ್ರೆ ಹೇಳ್ತಾನ ಒಗಟ್ ಬಿಡ.
ನೀವು ಸಾಗತ್ತಾಗ ಯಾರಿಗೆ ಕುಸ್ತಿ ಇಡೋದು ಅವಕಾಶ ಇಲ್ಲ.
ಆ ಭೀಮಳ ಹಿಡಿಯಲ್ಲ ಒಂದ ಮಾತು ಹಿಡ್ದ ನೋಡ್ರಿ. ನಾಲ್ಕೈದು ನಾವ್ ಇಲ್ಲೇ ಹಗಲ್ ನಿಗರ್ ಹೋಗಿದ ನೋಡ್ರಿ.
ಇವ್ರ ಹತ್ತವ್ರ ನೋಡ್ಬೇಕ್ರಿ, ಹತ್ತವ್ರ ಹಂಗ ಹತ್ ಮಾಡಿದ್ರಿ.
ಅಣ್ಣ ನಮ್ಮ ಎದುರು ಹೋಗಿದಾನ ಈಗ.
ಹಾ.
ಅವ ಭೀಮಳ ಅವ ಅಂದನ್ ಬಿ ಏ ಈಗ ಬರಲ್ಲ ಬರಲ್ಲ ನಿಗರ್ ಹೋಗ್ಯಾನ.
ಓ ತಮ್ಮರ, ಹಿಂದಿ ಸೈಡ್ ಮಂದಿ ಜರ ಹಿಂದೆ ಕಳ್ಸ್ರಿ, ಹಂಗೆ ಮುಂದಕ್ಕೆ ಬರ್ತಾರ. ಲಾಸ್ಟ್ ಮಂದಿ ಚಾಲೂ ಆಗ್ತದೆ. ನಾ ಮೂರು ಗಂಟೆ ಆಗ್ಯದ, ನಾಲ್ಕು ಗಂಟೆಗೆ ಎಲ್ಲೋ ಕ್ಲೋಸ್ ಆಗ್ತದೆ ಎಲ್ಲ. ಲಾಸ್ಟ್ ಮಂದಿ ನೀವು ಸಾಗತ್ತಾಗ ಯಾರಿಗೆ ಇರ್ತದಿಲ್ಲ. ದಯವಿಟ್ಟು
ಸ್ವಲ್ಪ ಬಿಡಿ ಅಣ್ಣ ಇದಕ್ಕ ಕಡೆ.
ಗೌಡ್ರ, ಗಂಡ ಬೋಡ್ರ, ಯಾರು ಎಲ್ಲರಿಗೂ ಹೇಳ್ರಿ, ಯಾರಿಗೆ ಇಡ್ಸೋದಿಲ್ಲ. ಬಾಬು ರಾಜಣ್ಣ
ಎಷ್ಟು ಕುಸ್ತಿ ಹಂಗೆ ಬಿದ್ದ.
ಚೀರ್ಬೇಡ ಬಾ. ಚಿಲ್ಡ್ರಿ ಹೆಂಗ್ ಗೊತ್ತಾಗ್ತದ? ಕುಸ್ತಿನ ಆಗಿಲ್ಲ ಅಲ್ಲಿ.
ಒಂದ್ ಗಂಟೆ ಆದ್ರೂ ಆಗಲ್ಲ ಇವ್ರು.
ಹಾ, ಹಾಗ ಅದ.
ಹಾ.
ಇನ್ನ ಮೇಸ್ತ್ರಿ ಒಂದೊಂದು ಕಳ್ಸ್ರಿ ಹೊರಗ. ಹಾ, ಅದಕ್ಕೇನಿಲ್ಲ ಸರ. ಅವ್ರ ಏನೋ ನಿಭಾಯಿಸ್ರಿ, ಕಳ್ಸ್ರಿ ಸರ್, ಹೊರಗೆ ಕಳ್ಸ್ರಿ ಅವ್ರಿಗೆ.
ಇಬ್ರು ಅರ್ಧ ಕೊಟ್ಬಿಡ್ರಿ ಅವ್ರಿಗೆ, ಎಡ್ತನ ತಳತ್ತವ್ರು.
ಮತ್ ಇದು ಮಾಡ್ರಿ, ಸಮ ಮಾಡೋದಿಲ್ಲ ಸರ್ ಅವ್ರಿಗೆ. ಸರಿ ಮಾತಾಡ್ ಸರ್ ನೀವು.
ಅರ್ಧ ಅರ್ಧ ಕೊಡ್ರಿ, ಅರ್ಧ ಅರ್ಧ ಕೊಡ್ರಿ, ಏನ್ ಮಾಡ್ತಾರ? ಒಂದ್ ಗಂಟೆ ಆಯ್ತು ತಳತ್ತವ್ರು.
ಅವಕಾಶ ಕೊಡ್ಬೇಡ್ರಿ ಸರ್, ಯಾರಿಗ ಅವಕಾಶ ಕೊಡ್ಬೇಡ್ರಿ.
ಈಗ ಹುಡುಗ
ಓಳೆ ಯಾರು ಹೆಚ್ಚಿಗೆ ಓಡಾಡಪ್ಲೇ ಇಲ್ಲ. ಯಾರು ಯಾರು ಆಟೆ ಓಡಾಡ್ಬೇಕು, ಊರ್ ಬಂದಿರ್ಬೇಕು ಒಳಗ.
ಇಲ್ಲೇನಲ್ರಿ, ಎದುರಿಗೆ ಮುಣಿತದನ್ ಗಡಿ.
ಏ ಕಾಲ್ ಬರಾಗಣ ಮತ್ತವ.
ಯಾರು ಕತ್ತಲು ಮಾಡೋದಿಲ್ಲ, ಯಾರು ಚೀರೋದಿಲ್ಲ. ಕುಸ್ತಿ ಆದ್ಮ್ಯಾಗ ತಾಳಿ ಹೊಡ್ರಿ, ಏನ್ ಮಾಡ್ತೀರಿ ಮಾಡ್ರಿ.
ಹೊಡಿಬಾರ್ದ್ರಿ.
ಹಾ, ಕುಸ್ತಿ ಹಾಕೋತ್ ಎಲ್ಲರೂ ಬಂದ ಮ್ಯಾಗ ನಾ ಕುಸ್ತಿ ಆಗೈತೆ ಅಂತಾರ, ಗ್ಯಾರಂಟಿ ಇರಲ್ಲ ಅಲ್ಲಿ. ಯಾರ್ ಕುಸ್ತಿ ಇರ್ತಾರ ಅವ್ರು ಬಂದು ಹೇಳ್ಬೇಕಿಲ್ಲ, ಹಿರಿಯರಿಗೆ ಹೇಳ್ಬೇಕು, ನೀವು ಅಮೌಂಟ್ ಒಯ್ಬೇಕು.
ನೀವು ಸಮಾಧಾನ.